ಜೋಕ್ ಪಾಲ್ಸ್ಗೆ ಸ್ವಾಗತ. ನಗ್ತಾ ಇರಿ, ನಗಿಸ್ತಾ ಇರಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಹೆಂಡತಿ ತನ್ನ ಗಂಡನ ಸ್ನೇಹಿತನ ಮದುವೆಗೆ ಗಂಡನ ಜೊತೆ ಹೋಗಿರುತ್ತಾಳೆ. ಆಗ ಹೆಂಡತಿ ತನ್ನ ಗಂಡನಿಗೆ ಹೇಳುತ್ತಾಳೆ, ರೀ, ನಿಮ್ಮ ಗೆಳೆಯ ಮದುವೆ ಆಗುತ್ತಿರುವ ಹುಡುಗಿ ಚೂರು ಚೆನ್ನಾಗಿಲ್ಲ, ನೀವಾದರೂ ಹೇಳ್ಬೋದಿತ್ತಲ್ಲ. ಅದಕ್ಕೆ ಗಂಡ ಹೇಳ್ತಾನೆ, ನಾನು ಯಾಕೆ ಹೇಳಲಿ, ನಾನು ಮದುವೆ ಆಗುವಾಗ ನನ್ನ ಹುಡುಗಿಯ ಬಗ್ಗೆ ಅವನು ಏನೂ ಹೇಳಲಿಲ್ಲ, ಅದಕ್ಕೆ ನಾನು ಸಹ ಅವನಿಗೆ ಏನೂ ಹೇಳಲಿಲ್ಲ. ಬಡ್ಡಿ ಮಗ ಮದುವೆ ಆಗಲಿ, ಅನುಭವಿಸ್ಲಿ ಅಷ್ಟೇ. ಗಂಡ ಬಟ್ಟೆ ಅಂಗಡಿಯಲ್ಲಿ ಇರ್ತಾನೆ. ಆಗ ಹೆಂಡತಿಗೆ ಫೋನ್ ಮಾಡಿ ಕೇಳ್ತಾನೆ, ಲೇ, ನಿನಗೆ ಹಬ್ಬಕ್ಕೆ ಸೀರೆ ತರಲಾ ಚೂಡಿದಾರ ತರಲಾ? ಅದಕ್ಕೆ ಹೆಂಡತಿ ವಾಪಸ್ ಹೇಳ್ತಾಳೆ, ನಿಮಗೆ ಬಟ್ಟೆ ಒಗೆಯೋದಕ್ಕೆ ಯಾವುದು ಸುಲಭನೋ ಅನಿಸುತ್ತೋ ಆ ಬಟ್ಟೆಯನ್ನು ತನ್ನಿ ಅಂತ ಗಂಡನಿಗೆ ಹೇಳ್ತಾಳೆ. ಮೊಬೈಲ್ಗೋಸ್ಕರ ಏನಾದರೂ ನಾನು ನನ್ನ ಫ್ರೆಂಡ್ಸ್ ಊಟ ಬಿಟ್ಟರೆ ನಮ್ಮ ಮನೆಗಳಲ್ಲಿ ನಡೆಯುವ ಪ್ರಸಂಗವನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ನನ್ನ ಫ್ರೆಂಡ್ ಏನಾದರೂ ಮೊಬೈಲ್ಗೋಸ್ಕರ ಊಟ ಬಿಟ್ಟರೆ ಅವರ ಮನೆಯಲ್ಲಿ ಅವನಿಗೆ ರೆಡ್ಮಿ ನೋಟ್ ಏಯ್ಟ್ ಮೊಬೈಲನ್ನು ಕೊಡಿಸ್ತಾರೆ. ಆದರೆ ನಾನು ಏನಾದರೂ ನಮ್ಮ ಮನೆಯಲ್ಲಿ ಮೊಬೈಲ್ಗೋಸ್ಕರ ಊಟ ಬಿಟ್ಟರೆ ನಮ್ಮ ಅಪ್ಪ ಅಮ್ಮ ಹೇಳ್ತಾರೆ, ಮಗನೇ ನಾಲ್ಕು ಕೆ ಜಿ ಅಕ್ಕಿ ಉಳಿಯುತ್ತೆ ಅಂತ ಹೇಳ್ತಾರೆ. ಟೀಚರ್ ಗುಂಡನಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ಗುಂಡ, ಆನೆ ದೊಡ್ಡದೋ ಇಲ್ಲ ಇರುವೆ ದೊಡ್ಡದೋ? ಅದಕ್ಕೆ ಗುಂಡ ಹೇಳ್ತಾನೆ, ಟೀಚರ್ ಹಾಗೆಲ್ಲ ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ, ಆನೆದು ಮತ್ತು ಇರುವೆದು ಡೇಟ್ ಆಫ್ ಬರ್ತ್ ಬೇಕು ಗೊತ್ತಾ? ಗಂಡ ಹೆಂಡತಿ ನಡುವೆ ನಡೆಯುವ ಒಂದು ತಮಾಷೆಯ ಸನ್ನಿವೇಶ. ರೀ, ನನ್ನಲ್ಲಿ ಏನು ನೋಡಿ ನೀವು ನನ್ನ ಮದುವೆ ಆದ್ರಿ? ಅದಕ್ಕೆ ಗಂಡ ಹೇಳ್ತಾನೆ, ಎಲ್ಲ ನೋಡಬೇಕು ಅಂತಾನೆ ನಿನ್ನ ಮದುವೆ ಆಗಿದ್ದು ನಾನು ಗೊತ್ತಾ? ವಿಡಿಯೋ ವೀಕ್ಷಿಸಿದ ನನ್ನ ಎಲ್ಲ ಪ್ರೇಕ್ಷಕರಿಗೆ ಧನ್ಯವಾದಗಳು. ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಪ್ರೋತ್ಸಾಹಿಸಿ.